Eshwar Khandre ಅವರು ಬೆಳಗ್ಗೆನೆ ಹೋಗಿದ್ರು ಸರ್ ಹೈಕಮಾಂಡ್.
ಅಲ್ಲಲ್ಲ, ಇರ್ಬೋದು, ಗೊತ್ತಿಲ್ಲ ನನಗೆ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಆದರೆ ಇದು ಪ್ರಕ್ರಿಯೆ ನಡೀತಾ ಇರೋದು ಹಾಗೆ.
ಏನಾದ್ರು ತಮ್ಮ ಅಭಿಪ್ರಾಯ ಏನಾದ್ರು ಕೇಳಿದ್ರ ಸರ್ ಎ ಸಿ ಸಿ ಲೆವೆಲಲ್ಲಿ ಅದೇ ರಾಜ್ಯದಲ್ಲಿ ನಡೆದಿರೋ ಬೆಳವಣಿಗೆಗಳ ಬಗ್ಗೆ?
Thank you. ಯಾರು ಏನಕ್ಕೆ ಸ ಗೊತ್ತಿಲ್ಲ ಗೊತ್ತಿಲ್ಲ ಇಲ್ಲ ಯಾರು ನಾನು ಕೇಳೂ ಇಲ್ಲ. ಅದು ಸಾಮ ಆ ವಿಷಯನೇ ಬಂದಿಲ್ಲಪ್ಪ. ನಾನು ನೀವೇನು ಆಗ್ತಿರ್ತೀರಿ.
ಡೆಲ್ಲಿಲಿ ತಮ್ಮ ಅನುಪಸ್ಥಿತಿ ಕಾಣ್ತಾ ಇದೆ ಸರ್, ಯಾಕಂದ್ರೆ
ಅದೇ ಫೋಟೋನು ನೋಡಿದೆ ನಾನು, ಕಾಣ್ತಾ ಇಲ್ಲ ನಾನು. ಆ ಫೋಟೋ ನೋಡಿದೆ ಬೆಳಗ್ಗೆ
ಅದಕ್ಕೆ ಅಂದಿದ್ದು ಸರ್, ಎಲ್ಲರೂ
ಯಾಕಂದ್ರೆ
ಪೇಪರಲ್ಲಿ,
ಕೂತಿದ್ದಾರೆ, ನೀವಿಲ್ಲ ಅಂತ.
ಅಲ್ಲ ಸರ್, ನೀವಾಗಿ ಡೈರ ಅಲ್ಲ ಸರ್, ನೀವು
ನಾನು ಕಾಣ್ತಾ ಇಲ್ಲ ಅದನ್ನು.
ಸುದೀರ್ಘವಾಗಿ ಕೆಪಿಸಿಸಿ ಅಧ್ಯಕ್ಷರಾಗಿದ್ರಿ, ಎಂ ಎಲ್ ಸಿ ನಾಮಿನೇಷನ್ಸ್ ನಡೀತಾ ಇದೆ,
ಹಾ,
ಏ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ರೀ,
ಯಾಕಂದ್ರೆ ಕೋಆರ್ಡಿನೇಷನ್ ಕಮಿಟಿ ಬೇರೆ
ತಮ್ಮ ಅಭಿಪ್ರಾಯ ಇಂಪಾರ್ಟೆಂಟ್ ಅಲ್ವಾ ಅಂತ.
ಏನೂ ಇಂಪಾರ್ಟೆಂಟ್ ಇಲ್ಲ.
ನಿಮ್ದೇ ಅಲ್ವಾ ಸರ್?
ನಮ್ಮ
ಕೋಆರ್ಡಿನೇಷನ್ ಕಮಿಟಿ ನೀವೇ ಚೇರ್ಮನ್.
ನಮ್ಮದು ಅಭಿಪ್ರಾಯ ಏನು ಇಂಪಾರ್ಟೆಂಟ್ ಏನಿಲ್ಲ. ಈಗೆಲ್ಲ ಈಗ ಪ್ಯಾಸೇಜ್ ಆಫ್ ಟೈಮ್ ಚೇಂಜ್ ಆಗ್ತಾ ಇರುತ್ತೆ. ಹೊಸ ನೀರು ಬಂದಾಗ ಹಳೆ ನೀರು ಮುಂದಕ್ಕೆ ಹೋಗುತ್ತೆ ಅಂತಾರಲ್ಲ, ಹಂಗೆ ಅದಿರ್ಬೋದು.
ಹಂಗಾರೆ ಹಳೆ ನೀರು ಹೋಗತ್ತೆ ಅಂತ ಮುನ್ಸೂಚನೆ ಸರ್.
ಹಂಗಾದ್ರೆ ನೀವು ಹಳೆ ನೀರಂತ ಅನ್ಕೊಂಡ್ರ ಸರ್ ನಿಮ್ಮನ್ನ?
ಹೌದು, ನೀವು ಯಾವ ಥರ ಬೇಕಾದ್ರೂ ವಿಶ್ಲೇಷಣೆ ಮಾಡಿ ಆಯಿತಾ. ನಾನು ಗಾದಿ ಮಾತು ಹೇಳಿದೆ ಆಯಿತಾ. ನನಗೆ ನನಗೆ ಅದನ್ನು ಅಪ್ಲೈ ಮಾಡಿದರೆ ಮಾಡಿ. Thank you.
Thank you sir.
Good night sir.